ಮಾಡಿ ಹೇಳಿದಾನ.
ಹೌದು ಹೌದು.
ನೀವು ಬಂದು ಹೇಳಿದ್ರಿ ಕರೆ, ಉದಾಹರಣೆ ಬರ್ಲಿಲ್ಲ ಅಂದ್ರ ಅವರು.
ಹಾ ಹೌದು.
ಉದಾಹರಣೆ ಬರ್ಲಿಲ್ಲ.
ಉದಾಹರಣೆಗಳು.
ಉದಾಹರಣೆ ಬರ್ಬೇಕಂತ ತಿಳ್ಕೊಂಡು ಬಹಳ ವಿಚಾರ ಮಾಡಿ ತಲೆಯಾಗ ತಗೊಂಡು ನಿಮಗೆಲ್ಲರಿಗೆ ಅನುಭವದ ಮಾತುಗಳನ್ನ ಹೇಳಿದ್ರು ಬಸವಣ್ಣರು.
ಹೌದಾ? ಹಾ ಹಾ.
ಬಸವಣ್ಣ ವಿಷಯ ಪಾಲ ಮಾಡ್ಕೊಂಡ್ರೆ ನಿಮ್ಮ ಸೀಮ್ಯಾಗ ನಾವು ಕಾಲಿಡಬಾರ್ದು, ನಮ್ಮ ಸೀಮ್ಯಾಗ ನೀವು ಕಾಲಿಡಬಾರ್ದು. ಅದಕ್ಕೆ ವಿಷಯ ತಾರ. ವಿಷಯ ಎದಕ್ಕೆ ತಾರ?
ಆಕಸ್ಮಿಕವಾಗಿ ನಮ್ಮ ಸೀಮ್ಯಾಗ ನೀವು ಕಾಲ್ರೆ ಜಗಳ ಚಾಲು ಆಕಾವು.
ವಿಷಯ ಎದಕ್ಕೆ ತಾರ? ಈಗ ಹೊಲ ಪಾಲ ಮಾಡ್ಯಾರ ಅಣ್ಣತಮ್ಮರು.
ಹೌದು.
ಮೊದಲೆಲ್ಲ ಏಕ್ ಬಿತ್ತಿದ್ದೇವೆ, ಈಗ ಪಾಲ ಮಾಡ್ಕೊಂಡ್ ಬಳಕ ನನ್ನ ಹೊಲದಾಗ ನಿಂದೇನ್ ಕೆಲಸ?
ನಡಬಾರ್ಕ ಓಟ್ ಹಾಕ್ಯತ್ ಈಗ.
ಹ ಮಾಳಿಂಗರಾಯಿಂದ ಮಾತಾಡಿದ್ರಿ ನೀವು.
ಹೌದು.
ಮಾಳಿಂಗರಾಯರ ಬದಲ ಮಾತಾಡಿದ್ರು ಮಾಯಾ ಪ್ರಪಂಚದೊಳಗ ಮಾಳಪ್ಪ ಮುಂಡಸ್ ಪಡ್ಕೊಂಡ ಅಂತ ಹೇಳಿದ್ರಿ ನೀವು.
ಹೇಳ್ಯಾರಿಪ್ಪ ಅವರು.
ನೀವು ಈ ಕಡೆ ದಿವ್ಯ ಪ್ರಪಂಚನ ಮಾತಾಡ್ಲಿಲ್ಲ, ಈ ಕಡೆ ಮಾಯಾ ಪ್ರಪಂಚನ ಮಾತಾಡ್ಲಿ, ಎರಡರ ನಡ್ಬರ್ಕ್ ಹೊಂಟ್ರಿ ನೀವು.
ಹೌದು ಹೌದು.
ಈ ಕಡೆ ಪಕ್ಕ ಗಂಡ್ಮಕ್ಳ ಕೆಲಸನೂ ಅಲ್ಲ, ಇದು ಹೆಣ್ಮಕ್ಳ ಕೆಲಸನೂ ಅಲ್ಲ ನಿಮ್ಮದು.
ಹಾ, ಹೆಂಗ್ರಿಪ್ಪ ಇದು?
ಹಾ, ವಿಷಯ
ಹಾ
ಪ್ರಪಂಚದೊಳಗೆ ಮುಕ್ತರಾಗಿರ್ಬೇಕು. ಅವ್ರು ಪಾರಮಾರ್ಥದಡೆಗೆ ಬಂದಿರಬಾರ್ದು, ಗುರುವಿನಲ್ಲಿ ಹೋಗಿರಬಾರ್ದು, ಆ ದಾರಿ ಅವ್ರು ತುಳಿದಿರಬಾರ್ದು, ದಿವ್ಯದ ಕಡೆ ಹೋಗಿರಬಾರ್ದು, ಪ್ರಪಂಚದೊಳಗೆ ದೇವರನ್ನ ಕಾಣಬೇಕು.
ಹೌದು. ಹೌದು.
ಅಂಥವ್ರ ಉದಾಹರಣೆ ಕೊಡ್ರಿ. ಈಗ ಗೋರಾ ಕುಂಬಾರಂದ ಕೊಟ್ರಿ, ಗೋರಾ ಕುಂಬಾರ ಪ್ರಪಂಚದ ಮೇಲೆ ವ್ಯಾಮ ಇರ್ಲಿಲ್ಲ, ಅವ್ನು ಪಾರಮಾರ್ಥದ ಮೇಲೆ ವ್ಯಾಮ ಇತ್ತು. ಅಂತ ಉದಾಹರಣೆ ಕೊಡಕ್ ಬರ್ತಿತ್ತು. ನಾ ಸಿದ್ದೇಶ್ವರ ಅಪ್ಪಾಜಿ ಅವ್ರದ್ದು, ಮಲ್ಲಿಕಾರ್ಜುನ ಗುರುಗಳದು, ಅವ ಕನ್ನೇರಿ ಮಠದ ಆ ಕಾಡು ಸಿದ್ದೇಶ್ವರ ಸ್ವಾಮಿಗಳದ್ದು ಯಾಕೆ ಕೊಟ್ಟೆ ಅಂತ ಕೇಳಿದ್ರೆ, ಇವ್ರು ಪ್ರಪಂಚಕ್ಕೆ ಟಚ್ ಇಲ್ಲ.
ಹೌದು ಹೌದು ಹೌದು.
ಇದಕ್ಕೆ ದಿವ್ಯ ಪ್ರಪಂಚ ಸಾಧುಗಳಿಗೆ ಸಂ ಏನದ, ಅವ್ರಿಗೆ ಸಂಸಾರ ಅದ,
ಹೌದು.
ಅವ್ರಿಗೆ ಸಂಸಾರ ಅದ.
ಅದ್ಯಾಂಗ್ರ ಐತ್ರಿಪ್ಪ?
ನೀ ಹೆಂಗ ಜೀವನದೊಳಗ ಬದುಕಲಿಕ್ಕೆ ಎಲ್ಲ ಏನ್ ಮನಿ ಹೊಲ ಉಳ್ಳಕ್ಕ ಹೆಂಗ ನಿನ್ನ ಉಪಜೀವನಕ್ಕೈತಿ, ಆ ಸಾಧುಗಳಿಗೂ ಕೂಡ ಅವ್ರ ಉಪಜೀವನಕ್ಕ, ಅವ್ರ ಪ್ರಪಂಚಕ್ಕ, ಅವ್ರ ಶಿಷ್ಯರಿಗೆ, ಅವ್ರಿಗೆ ಇರ್ಲ ಕುಟೀರ ಏನ ಇರತೈತಿ, ಅವ್ರಿಗೆ ನಡ್ದಾಡಕ ಚಮ್ಮಳಿಗಿ ಎಲ್ಲಾ ಸಂಸಾರ ಇರ್ತೈತಿ ಅವ್ರದ್ದು ನಮ್ಮಂಗ.
ಅವ್ರಿಗೆ ಹೊಲ ಫಲ ಐತಿ. ಹೌದು ಹೌದು. ಹಾ ಹೌದು.
ಕರೆ ಹೆಂಡತಿ ಒಂದೇ ಇರಂಗಿಲ್ಲ, ಹೆಂಡತಿ ಜಾಗದಾಗ ಅಲ್ಲಿ ಗಂಡ ಇರ್ತಾನ ಅವ್ರಿಗೆ.
ಹೌದು.
ಇದು ನಾವು ತಿಳ್ಕೋಬೇಕು.
ಆ
ಇಲ್ಲಿ ನಾವು ಹೆಂಡತಿ ಮಾಡ್ಕೊಂಡು ಪ್ರಪಂಚದಲ್ಲಿ ಈ ರೀತಿ ಅಲ್ಲಿ ಗಂಡನ ಮಾಡ್ಕೊಂಡು ಪಾರಮಾರ್ಥದೊಳಗೆ ಅವ್ರು ಇರ್ತಾರೆ.
ಹೌದು.
ವಿಷಯ ಮಾತಾಡಿದ್ರೆ ಪ್ರಪಂಚದಾಗ ಬಂದು ಮಿಕ್ಸ್ ಆಗಿರಬಾರ್ದು, ಪಾರಮಾರ್ಥದಾಗ ಬಂದು ಮಿಕ್ಸ್ ಆಗಿರ್ಬಾರ್ದು. ಮಾಳಪ್ಪನ್ ಹೇಳಿದ್ರಿ ನೀವು, ಮಾಳಪ್ಪ ಗುರುವಿನಲ್ಲಿ ದುಡ್ಕೊಂಡಿದ್ದು ಅದು ಏನು ಪ್ರಪಂಚ ಮಾಡಿ ಮುಂಡಾಸ್ ತಗೊಂಡು ಬಂದ?
ಗುರು ಗುರುವಿನಲ್ಲಿ ದುಡ್ಕೊಂಡೆ.
ಹ
ಮುಂದ್ ಮುಂಡಾಸ್ ಆಗ್ಯದ.
ಇದು ಮಿಕ್ಸ್ ವಿಷಯ ಮಾತಾಡಬ್ಯಾಡ್ರಿ. ನೀವು ಏನದ ಪ್ರಪಂಚದೊಳಗೆ ಮಾಯಾ ಪ್ರಪಂಚದೊಳಗ ಅವ ಇದ್ದಿರ್ಬೇಕು, ಪಾರಮಾರ್ಥದ ದಾರಿ ಅವನಿಗೆ ಗೊತ್ತಿರಬಾರ್ದು. ಮಾಯಾ ಪ್ರಪಂಚದೊಳಗೆ ಶಿವನನ್ನ ಒಲಸ್ಕೊಂಡಿರ್ಬೇಕು.
ಹೌದು ಹೌದು.
ಇದು ಮಾಯಾ ಪ್ರಪಂಚದ ಬೆಳೆಸೋ ನೀತಿ ಹಿಂಗದ.
ಹೌದು.
ಅದಾದ ಬಿಡಿಕೆ ಗೋರಾ ಕುಂಬಾರದ ಮಾಳಪ್ಪ ಅಮೋಘ ಸಿದ್ಧಂತಂದ್ರ ಇವ್ರು ಹೆಂಗಾದ್ರ ಅಂತ ಕೇಳಿದ್ರ ಕನಸಿನ ಬಾಜಾರ. ಇದು ನಮಗ್ ಹೆಂಗ ರಾತ್ರಿ ಕನಸು ಬಿದ್ದು ಮುಂದೆ ಸುಳ್ಳಾಕತಿ, ಹಂಗೆ ಇವರೆಲ್ಲ ಮಹಾತ್ಮರ ದೇವರಾಗಬೇಕಾದ್ರ ಇದು ಸಂಸಾರ ಅಂತಕ್ಕಂಥದ್ದು ಕನಸೈತೆ ತಿಳ್ಕೊಂಡು ಅವರು ಆ ಕಡೆ ನುಗ್ಗುಸಿ ಮತ್ತೆ ಪಾರಮಾರ್ಥಕ್ಕೆ ಬಂದಾರ.
ಹೌದು.
ಅದನ್ನ ವಿಷಯ ನಾ ಮಾತಾಡ್ತಿದ್ದೆ ಕರೆ, ಆದ್ರ ಪ್ರಪಂಚದಾಗ ಮಿಕ್ಸ್ ಆಗ್ಯಾರ ಅವರು.
ಹೌದು ಹೌದು.
ಇವರೆಲ್ಲ ಮಾಳಪ್ಪ ಬೀರಪ್ಪ ಅಮೋಘ ಸಿದ್ಧ ಮತ್ತೆ ಇನ್ನತ್ತ ಕಲ್ಯಾಣ ಶರಣರೆಲ್ಲ ಅವರೆಲ್ಲ ಪ್ರಪಂಚದೊಳಗೆ ಮಿಕ್ಸ್ ಆಗ್ಯಾರ.
ಹೌದು.
ಮಾಯಾ ಪ್ರಪಂಚದೊಳಗ ಅಲ್ಲಿ ದಾಟಿ ಈ ಕಡೆ ಮುಂದೆ ಬಂದಾರ.
ಹೌದು ಹೌದು.
ನೀವ್ ಏನ್ ಮಾತಾಡೋದು? ಪಾರಮಾರ್ಥದಕ್ಕ ಬರಲಾರ್ದೆ ಪ್ರಪಂಚದೊಳಗ ದೇವರನ್ನ ಕಂಡಿರ್ಬೇಕು.
ಹಾ ಈ ಕಡೆ ಕಾಲ್ ಹರಣ ಮಾಡಿರ್ಬೇಕು ಅವರು.
ಹಾ ಮತ್ತ ಇನ್ನೊಂದನ ನಮ್ಮ ಬಸವಣ್ಣವರು ಒಂದು ಮಾತು ಕೇಳಿದ್ರು.
ಹೌದು.
ಈಗ ಒಬ್ಬಕ್ಕೆ ಹಾಲು ಮತ್ತು ಹೆಣ್ಣು ಮಗಳು ಬೇವಿನ ಗಿಡದ ಏನೋ ಗಿಡದ ಸಂಗಟ ಮದುವೆ ಆಗಿ ಹಿನ್ನೆಲೆ ಕಾರಣ ಏನು ಅಂತ ಕೇಳಿದಾಗ ನಾನು ಹೇಳ್ದ ಅತಿವ್ರತ ಪತಿವ್ರತ ಆ ಮರಕ್ಕೆ ಮುಟ್ಟಿದ ಸಲುವಾಗಿ ಹಿಂಗಾಯ್ತನ ಕರೆ ಲಗ್ನ ಆಗಿಲ್ಲ ಅಂದ್ರು.
ಏನ್ರಿಪ್ಪ ಅದು? ಹೌದು.
ವಿಷಯ ಆಗಳೇನೆ ಮಾತಾಡಬೇಕಾಗಿತ್ತು ನಾವು.
ಹೌದು
ಯಾಕಂದ್ರ ಒಂದೊಂದು ಹಾಲು ಮತ್ತೊಳಗ ಗಂಡು ವಿಷಯಗಳು ಇರ್ತಾವ, ಒಂದೊಂದು ಮಾತಾಡೋ ಇರ್ತಾವ, ಒಂದೊಂದು ಮಾತಾಡ್ಲಾರ ವಿಷಯಗಳು ಇರ್ತಾವ, ಹಿಂಗೆ ಇರ್ತಾವ.
ಹೌದು ಹೌದು. ಹಂಗೂ ಇರ್ತಾವ ಹಿಂಗೂ ಇರ್ತಾವ. ಹೌದು.
ನೀವು ನನಗೆಲ್ಲ ಗೊತ್ತಾಗೈತಿ, ನೀವು ಯಾವ ಪ್ರಶ್ನೆ ಕೇಳಿರಿ ಅದಕ್ಕೆ ಉತ್ತರ ಏನೈತೆ ಅನ್ನೋದು ಎಲ್ಲ ಗೊತ್ತೈತಿ. ಸೂಕ್ಷ್ಮದೊಳಗೆ ಹೇಳ್ತಾ ಅದು ತಿಳ್ಕೊಂಬಿಡು ನೀವು.
ಹಾ.
ಮಾಯವ್ವ ಹಾಲುಗುಡ್ಡದ ರಾಯಣ್ಣನ ಮಗಳು ಗಚ್ಚಿ ಮಾಡಿದಳು.
ಹೌದು ಹೌದು.
ಬೀರಪ್ಪ ಕಾಮರತ ದೇವಿಯನ್ನ ಗೆದ್ದ ತಂದ.
ಹಾ.
ಅಲ್ಲಿ ಉಡ್ಯಾದಾಗ ಹಣ್ಣು ಹಾಕಿ ಬಂದಿರತಕ್ಕಂತ ಒಂದು ತಪ್ಪಿಗಾಗಿ ಮುಂದ ಬೀರಪ್ಪ ಅಲ್ಲಿ ಮರದ ರೂಪದಿಂದ ಹಿಂಗ ಅಷ್ಟ ತಿಳ್ಕೊರಿ ನೀವು.
ಹೌದು ಹೌದು.
ಇದು ಮುಂದಿನ ವಿಚಾರ ಹಿಂಗ ಆಕೈತಿ, ಅದು ವಿಷಯ ನಾ ಹೇಳಂಗಿಲ್ಲ, ಅಟ್ಟ ತಿಳ್ಕೊರಿ, ಬಹಳ ಬಿಚ್ಚಿ ಹೇಳೋದಿಲ್ಲ.
ಹಾ. ಹೌದು ಹೌದು.
ಇದನ್ನ ನನಗೆ ಗುರುತೈತಿ, ನನಗ ಹಿರಿಯರು ಹೇಳ್ತಕ್ಕಂಥ ವಿಷಯ ಐತಿ, ಇದು ಮಾತಾಡಬೇಡ್ರಿ ಅಂತಕ್ಕಂಥ ಒಂದು ವಿಚಾರದ.
ಹೇಳ್ಯಾರ ಹಿಂಗ ನಮ್ ಹಿರಿಯರು.
ಹಾ, ಕೆಲವೊಂದು ವಿಷಯ ಮಾತಾಡಬಾರ್ದು.
ಹೌದು.
ಆ, ಅದೇ ಒಂದು ದೃಷ್ಟಿ ಇಟ್ಟುಕೊಂಡು ನಾ ಅವ್ರಿಗೊಂದು ಪ್ರಶ್ನೆ ಮಾಡಿದ್ದೆ. ಉಮರ್ಜಿ ಒಳಗೆ ಎಲ್ಲಾ ಮಠಗಳಲ್ಲಿ, ನಮ್ಮ ಹಾಲು ಮತ್ತು ಮಠಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಹನುಮಂತ ದೇವರ ಮೂರ್ತಿ ಇಲ್ಲ.
ಹೌದು.
ನೀವೇಂದ್ರಿ ಅಂಜನಾದೇವಿದಂದ್ರಿ ನೀವು. ಇನ್ನೊಂದು ಮಾತು ಹೇಳಿದ್ರಿ, ಈ ಉಡುಪಿ ಒಳಗ ಕನಕದಾಸರ ಗುಡಿ ಐತಿ, ಕನಕದಾಸರ ಗುಡಿಯಾಗ ಅಂಜನಾದೇವಿ ಮೂರ್ತಿ ಐತಿ.
ಹೌದು.
ಉಡುಪ್ಯಾಗ ಕನಕದಾಸರ ಗುಡಿ ಐತಿ, ಅಲ್ಲಿ ಅಂಜನಾದೇವಿ ಮೂರ್ತಿ ಐತಿ.
ಶ್ರೀಕೃಷ್ಣನ ಪರಮಾತ್ಮ
ಏನ್ ಬುಕ್ನ್ಯಾಗ ತೋರಿಸ್ತಾರ, ಏನ್ ಅಲ್ಲೇ ಹೋಗಿ ನೋಡುದು?
ಜೀಪ ಬಿಂಡು ಅಂದಾರ್ರಿ ಅವರು.
ನಾಳೆ ಹೋಗೋದ ಮತ್ ನಾವು ಉಡುಪಿಗೆ ಹೊಂಟೀವಿ, ನಾವು ಕೆಲಸ
ಹಾ, ಅಲ್ಲೇ ಬರ ಮುಗಿಸೊಂಬರಾಕ್ ಬರ್ತದ.
ಹಾ, ಹಿಂಗಿರಲ್ಲ.
ಹೌದ್ ಮತ್ತ
ಎಲ್ಲಿದ್ದಾರೆ ಎಂದು ದೂರ ಹೇಳಿ ಜನಕ್ಕ ಅದ ದಾರಿ ತಪ್ಪಿಸುವಂತ ಕೆಲಸ ನಾ ಮಾಡ್ತೇನೆ ಅಂತ ನೀವು ಹೇಳಕತ್ತೀರಿ, ಕರೆ ನಾ ಮಾಡಂಗಿಲ್ಲ.
ಹೌದು.
ಅದನ್ನ ನೀವು ಮಾಡ್ತೀರಿ.
ಹಾ.
ದಾರಿ ತಪ್ಪಿಸೋ ಕೆಲಸ ನೀವು ಮಾಡ್ತೀರಿ, ನಾ ಮಾಡಂಗಿಲ್ಲ.
ಹೌದು.
ನಾ ಏನು ಕೇಳಿದ್ದದು ಸತ್ಯ. ನೀವು ಉಮ್ಮರ್ಜಿ ಒಳಗೆ ಅಂಜನಾದೇವಿ ಮೂರ್ತಿ ಅಂತ, ಅಂಜನಾದೇವಿ ಅಂದಿನ ನಾನು, ಹನುಮಂತ ದೇವ್ರ ಮೂರ್ತಿ ಅಂತ ಕೇಳಿ ನೀವು ಹೇಳುದು ಅಂಜನಾದೇವಿ ಹೇಳಕತ್ತೀರಿ ಇಲ್ಲಿ ಬಂದು. ಒಂದು ವಿಚಾರ, ನಾ ಹನುಮಂತ ದೇವರ ಮೂರ್ತಿ ಐತತ್ ನಾ ಹೇಳಿದ, ನೀವು ಅಂಜನಾದೇವಿ ಐತತ್ ನಿಮ್ಮ ಬಾಯಲ್ಲಿ ನೀವೇ ಹೇಳಿರಿ.
ಹನುಮಾಪಂದು. ಹಾ
ಅದು ಇತ್ತಿತ್ತಲಾಗಿ ಹತ್ತು ಹದಿನೈದು ವರ್ಷ ಹಿಡ್ಕೊಂಡು ಈ ಕಾಡಿ ಅದು ಯಾರಿಗೆ ಆ ಪಂಚಮ ಸಾಲರಿಗೆ ಪೂಜೆ ಬರ್ನ ಈ ಕಡೆ ತಂದು ಅದನ್ನ ಮೂರ್ತಿ ಇಟ್ಟಾರ. ಹತ್ತು ಹದಿನೈದು ವರ್ಷ ಆಯ್ತತ್ತ ಪಂಚಮ ಸಾಲರಿಗೆ ಈ ಕಡೆ ಪೂಜೆ ಬಂದತ್ತ. ನಾ ಕೇಳ್ತೀನಿ ಬಸವಣ್ಣ, ತುಕಾಪುರ ಐಕ್ಯ ಆಗಿ ಹದಿನೈದು ವರ್ಷ ಐತೇನು?
ಬೇಕಲ್ಲ.
ತುಕಾಪುರ ದೇಹ ಬಿಟ್ಟು ಎಷ್ಟು ವರ್ಷ ಆಯ್ತು?
ಎಷ್ಟು ವಯಸ್ಸು, ಎಷ್ಟು ವರ್ಷ ಆತ್ರಿಪ್ಪ?
ಇಲ್ಲ ನೀವು ಹೇಳ್ರಿ, ಹದಿನೈದು ವರ್ಷ ಹೆಚ್ಚುಗಡಿ ಆ ಕಡೆ ಪಂಚಮ ಸಾಲ ಅದಕ್ಕೆ ಮೊದಲು ಮತ್ತೇನು ಪೂಜಾರಿಗಳು ಮಾಡ್ತಿದ್ರೇನು ಪೂಜೆಯಲ್ಲಿ? ಹೇಳ್ರಿ ನೀವು. ಇಂಡಿ ತಾಲೂಕು ಮತ್ತ ಹಾಲು ಮತ್ತದ ಮಟ್ಟ ಮನ್ಯಾಗ ಮತ್ತ ಒಳ್ಳೆ ಗುರುವಿನ ಕೈಯಾಗ ಸಾಲೆ ಆಗೈತಿ.
ಹೌದು.
ಹತ್ತ ಹದಿನೈದು ವರ್ಷದ ಹತ್ತಿ ಕಡೆ ಪಂಚಮ ಸಾಲರಿಗೆ ಪೂಜೆ ಇರ್ಲಿಲ್ಲ, ಅದು ಪೂಜಾರಿಗಳು ಇತ್ತತ್ತ. ಹಿಂಗಾರಿ ಒಂದ್ ಸಿದ್ಧಾಂತ ಮಾಡ್ರಿ.
ಒಂದರ ಬೇಕಲ್ಲ.
ಹ ಸುಮ್ಮನೆ ಯಾರು ಹೇಳುದು ಅಂದ್ರೆ ಹೇಳ್ಬಿಡುದು ಬೇಡ. ಹತ್ತು ಹದಿನೈದು ವಯಸ್ಸ ವರ್ಷ ಹಿಡ್ಕೊಂಡು ಈ ಕಡೆ ಅಂಜನಾದೇವಿ ಮೂರ್ತಿ ಐತಿ, ಅದಕ್ಕೆ ಮೊದಲಿಲ್ಲ. ಹತ್ತು ಹದಿನೈದು ವರ್ಷ ಇರ್ಲಿ, ಐವತ್ತು ವರ್ಷ ಅಂಜನಾದೇವಿ ಮೂರ್ತಿ ತೋರಿಸ್ಬಿಡ್ರಿ ನನಗೆ ಉಮ್ಮರ್ಜಿ ಒಳಗ. ಅಂಜನಾದೇವಿದ ಇರ್ಬೇಕದು.
ಅದೊಂದೇ ಸಾಕು.
ಮಠ.
ಹೌದು.
ಆ ಮಠದಾಗ ಹುನ್ನೂರ, ಶಿಡ್ಯಾಣ, ಹುಲಿಜಂತಿ, ಏಣಕಿ, ಉಮ್ಮರ್ಜಿ ಇಷ್ಟದೊಳಗೆ ನಾ ಕೇಳಿದ. ಉಳಿದ ಟೈಮ್ ಉಳಿದ ಎಲ್ಲ ಇಡೀ ಜಗತ್ತ ತುಂಬ ಗುಡಿ ಅದಾವ, ಅಲ್ಲಿ ಕೇಳಕ್ ನಾವು ಹುಚ್ಚಲ್ಲ, ಕೇಳಕ್ಕೂ ಬರಂಗಿಲ್ಲ ಹಂಗ.
ಹೌದು. ಹಾ
ಇಲ್ಲಿ ಉಮರ್ಜಿ ಒಳಗೆ ವಿಶೇಷವಾಗಿರ್ತಕ್ಕಂಥ ಮೂರ್ತಿ ಯಾಕದಂತ ಕೇಳೋಣ. ಅಲ್ಲಿ ಅಂಜನಾದೇವಿ ಏನೈತಿ ಹತ್ತು ಹದಿನೈದು ವರ್ಷ ಹಿಡ್ಕೊಂಡು ಈ ಕಡೆ ಅದನ್ನ ಮಾಡ್ಯಾರ, ಅದಕ್ಕೆ ಪೂರ್ವದಲ್ಲಿ ಇಲ್ಲ. ಇದು ಶುದ್ಧ ತಪ್ಪಾದ ನೀವು ಹೇಳೋ ವಿಷಯ.
ಹೌದು ಹೌದು.
ಅಂಜನಾದೇವಿ ಮೂರ್ತಿ ಇಲ್ಲ, ಹತ್ತು ಹದಿನೈದು ವರ್ಷ ಇಟ್ಕೊಂಡು ಈ ಕಡೆ ಇಲ್ಲದು, ಅದು ಆದಿ ಪೂರ್ವದಲ್ಲಿ ಇರ್ತಕ್ಕಂಥ ಕಲ್ಲು ಅಂತದು ದೇವ್ರೈತಿ.
ಹೌದು ಹೌದು ಹೌದು.
ನಿಮಗೆ ಯಾರು ಹೇಳಿದ್ರು ಹತ್ತು ಹದಿನೈದು ವರ್ಷ ಇಟ್ಕೊಂಡು ಈ ಕಡೆ ಪಂಚಮ ಶಾಲೆಯ ಸಮಾಜ ಬಂದ ಅವ್ರಿಗೆ ಪೂಜೆ ಬಂದ ಅಂತೇಳಿ? ಯಾವಾಗ ತುಕ್ಕಾಪುರ ಹೇಳೋದು ನಮ್ಮ ಸೋಮರಾಯಿಗ, ಸೋಮರಾಯ ದುಃಖ ಮಾಡಬೇಡ, ಯಾವಾಗ ಹೆಂಡೆ ಕೆಟ್ಟ ನಾಳೆ ನನಗೆ ಇಡ್ತೀಯಲ್ಲ, ಹೊಳ್ಳಿ ನೋಡಬೇಡ, ದುಃಖ ಮಾಡಬೇಡ, ಹೊಳ್ಳಿ ನೋಡೋರು ಹಾದಿ ಅಂದ್ರ ನಾನು ನಿನ್ನ ಕೈ ಸಿಗ್ತಾ, ಜೋರು ಕರ್ತನೆ ಹೊಳ್ಳಿ ನೋಡಿದ್ರೆ ನಾನು ನಿನ್ನ ಕೈ ಸಿಗುದಿಲ್ಲ ಮೊದಲೇ ತುಕ್ಕಾಪ್ರಾಯ ಆಜ್ಞೆ ಮಾಡ್ಯಾನ ತಮ್ಮಗ ಸೋಮರಾಯಿಗ.
ಹಾ ಹಾ ಹೌದು ಹೌದು.
ಅವಾಗ ಆ ತುಕ್ಕಾಪ್ರಾಯ ಹಂಡಿ ಕಿಟ್ನಾಗಿಟ್ಟ ಸೋಮರಾಯ ಆ ಕದ್ದಿ ಏರಿ ಬರುವಂತ ಸಂದರ್ಭ ಒಳಗ, ದಿನ್ನಿ ಏರಿ ಬರುವಂತ ಸಂದರ್ಭ ಒಳಗ ಅಣ್ಣನ ದುಃಖ ಮನಸ್ಸಿಗೆ ವ್ಯಾಪಿಸಿಕೊಂಡು ತಾಳಲಿಲ್ಲ.
ಹಾ ಏನಾಯ್ತು?
ಅಣ್ಣನ ದುಃಖ ಸಾಮ್ರಾಗಿ ತಾಳಿಲ್ಲ. ಅಣ್ಣ ಅಂತ ಹೇಳಿ ಯಾವಾಗ ಹೊಳ್ಳಿ ನೋಡ್ದ ಅವಾಗೇ ಅಲ್ಲಿ ಭಂಡಾರ ಹೋಗಿ ವಿಭೂತಿ ಆಗ್ಯದ. ಅವಾಗೆ ಪಂಚಮ ಸಾಲರ ಕೈಯಾಗ ಸಿಕ್ಕತ್ತದು.
ಹೌದು ಹೌದು ಹೌದು
ಪಂಚಮ ಸಾಲರ ಕೈಯಾಗ ಸಿಗ್ಬೇಕಾದ್ರೆ ಸುಮ್ಮನೆ ಸಿಕ್ಕಿಲ್ಲ. ಅಲ್ಲಿ ಪೂರ್ವದಲ್ಲಿ ಅವ್ರು ಪಂಚಮ ಸಾಲ್ಯಾರ ಆದ ಊರಾಗಿದ್ದವರು.
ಹೌದು.
ಅದಕ್ಕೆ ಏನೆತ್ತಿದ್ರು ಮೊದಲ?
ಏನತ್ತಿದ್ರಿಪ್ಪ?
ಉಪಾಧ್ಯಾಯರ ಹಟ್ಟಿ ಎತ್ತಿದ್ರು ಅದಕ್ಕ.
ಹೌದು ಹೌದು.
ಅಲ್ಲಿ ಮೊದಲೇ ಪೂರ್ವದಲ್ಲಿ ಅವ್ರು ಇದ್ದವರು.
ಹಾ ಹೌದು.
ಹತ್ತು ಹದಿನೈದು ವಯಸ್ಸಿಲ್ಲ, ಈ ಕಡೆ ಈ ಕಡೆ ಇಲ್ಲ, ಏನಾರೇ ಹೇಳುದಿಲ್ಲ. ಯಾಕಂದ್ರೆ ಸತ್ಯ ಮಾತಾಡ್ರಿ ಹಿರಿಯರದ್ರಿ ನೀವು, ಸುಳ್ಳು ಮಾತಾಡುದಿಲ್ಲ.
ಹಾ ಹೌದು.
ಈ ಹದಿನೈದು ವರ್ಷ ಹೆಚ್ಚು ಕಡೆನೇ ಈ ಕಡೆ ಪಂಚಮ ಸಾಲ್ಯಾರಿಗೆ ಪೂಜೆ ಬಂದವು. ಅದಕ್ಕೆ ಮೊದಲು ಪೂಜಾರುಗಳಿಗಿತ್ತೇನು ಪೂಜೆ?
ಬೇಕಲ್ಲ ಹಂಗಾರೆ ಒಂದು
ಏನು ಮಾಳಿಗರನ್ ಬಡ್ಡಾಗಿತ್ತು, ಏನು ಚಕ್ರನ ಬಡ್ಡಾಗಿತ್ತು ಪೂಜೆ ಯಾರಿಗಿತ್ರಿ?
ಹಂಗಾರೆ ಒಂದರ ಬೇಕಲ್ಲ.
ಏನೂ ಇಲ್ಲ, ಇದು ಸುಳ್ಳ ತಪ್ಪದ.
ಹೌದು.
ನೀವಿನೋ ವಿಚಾರ ಮಾಡ್ಕೊಂಬಂದ ಮತ್ತ ನಾವು ನೀವೆಲ್ಲ ಮುಂದೆ ಕೂಡ್ತೇವಿ. ಮತ್ತ ಈ ವಿಷಯದ ಬಗ್ಗೆ ಮತ್ತೊಮ್ಮೆ ಇನ್ನೊಮ್ಮೆ ದೀರ್ಘವಾಗಿರ್ತಕ್ಕಂಥ ಸುದೀರ್ಘವಾಗಿರ್ತಕ್ಕಂಥ ವಿಷಯ ಮತ್ತು ಪ್ರಸ್ತಾವನೆ ಮಾಡ್ತಾ ಹೋಗೋನು.
ಹೌದು.
ಇಲ್ಲಿ ನಮ್ಮ ಏನದು ಮಾಶಾಳ ಗ್ರಾಮದ ಗುರು ಹಿರಿಯರಿಗೆ ಕೂಡ ನನ್ನೊಂದು ಅನಂತ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಇನ್ನೇನು ಬಹಳ ಮಾತಾಡದೆ ಯಲ್ಲಪ್ಪ ಮಹಾರಾಜರ ಒಂದೆರಡು ನುಡಿ ಪದ್ಯ ಹಾಡತ್ತೇಳಿ.
ಹೌದು. ಹೇಳಿ
ಯಾಕಂದ್ರೆ ನಮಗ ಈ ಭಾಗದಾಗ ಯಲ್ಲಪ್ಪ ಮಹಾರಾಜರ ಪದಗಳೆಲ್ಲ ಬರ್ದಿಟ್ಟೇವು ಕರೆ ಪಾಠ ಮಾಡಿಲ್ಲ ನಾವು.
ಹಾ.
ಯಾಕಂದ್ರೆ ನಾವು ದಿನಂಪ್ರತಿ ಈ ಹಾಲು ಮತದ ದೇವರ ಅವ ಯಲ್ಲಪ್ಪ ಮಹಾರಾಜರು ಹಾಲು ಮತ ಕರೆ, ಆದ್ರೆ ಶರಣ ಸಂಪ್ರದಾಯದೊಳಗೆ ಬರ್ತಾರ ಅವ್ರು.
ಹೌದು ಹೌದು.
ನಾವು ಸಿದ್ಧ ಸಂಪ್ರದಾಯನ ಬಹಳ ಎತ್ತಿ ಹಾಡ್ತೀವಿ, ಶರಣ ಸಂಪ್ರದಾಯಗಳನ್ನ ಕಡಿಮೆ ಮಾಡ್ತಿದ್ದೇವೆ.
ಹೌದು. ಹೌದು.
ಅದಕ್ಕಾಗಿ ಯಲ್ಲಪ್ಪ ಮಹಾರಾಜರು ನಾಲ್ಕು ನುಡಿ ಪದ್ಯ ಹಾಡಿ ತಾವೆಲ್ಲ ಮಾಶಾಳ ಗ್ರಾಮದ ಗುರು ಹಿರಿಯರು ನಮಗ ಮಂಗಲ ಮಾಡ್ಲಕ್ಕ ಅವಕಾಶ ಮಾಡಿಕೊಡ್ಬೇಕಂತ ತಿಳ್ಕೊಂಡು ಶಿವರಾಯ ಮಾಸ್ತರ ಸಂಘದ ಪರವಾಗಿ ನಿಮಗೆ ಶರಣು ಶರಣಾರ್ಥಿಗಳು.
ಹಾಡಿ Okay okay okay.